ಇವತ್ತಿನ ಈ 78ನೆಯ ಸ್ವಾತಂತ್ರ್ಯೋತ್ಸವ, ಈ ಸ್ವಾತಂತ್ರ್ಯೋತ್ಸವ ನಮ್ಮೆಲ್ಲರಿಗೆ, ಇಡೀ 140 ಕೋಟಿ ಜನರಿಗೆ ಇದು ಒಂದು ಸಂಭ್ರಮದ, ಸಡಗರದ ಹಬ್ಬದ ದಿವಸ. ಈ ಶುಭ ಸಂದರ್ಭದಲ್ಲಿ ನಾನು ನನ್ನ ಪರವಾಗಿ ಸಮಸ್ತ ನಾಡಿನ ಜನತೆಗೆ, ಬೀದರ್ ಜಿಲ್ಲೆಯ ಜನತೆಗೆ 78ನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಪವಿತ್ರವಾದಂತಹ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಆತ್ಮೀಯರಾದ ನಮ್ಮ ಪೌರ ಸಚಿವರು ಆದಂತಹ ಮಾನ್ಯ ಶ್ರೀ ರಹೀಂ ಖಾನ್ಜಿ ಅವರೇ, ಸಂಸದರಾದಂತಹ ಮಾನ್ಯ ಸಾಗರ್ ಖಂಡ್ರೆ ಅವರೇ, ವಿಧಾನಸಭೆಯ ಸದಸ್ಯರಾದಂತಹ ಮಿತ್ರರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರುಗಳಾದಂತಹ ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರೇ, ನೂತನವಾಗಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾದಂತ ಆತ್ಮೀಯರಾದ ಮಾನ್ಯ ಶ್ರೀ ಮಾರುತಿರಾವ್ ಮುಳೆ ಅವರೇ, ನಮ್ಮ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಬಸವರಾಜ್ ಜಾಬಶೆಟ್ಟಿ ಅವರೇ, ಬೀದರ್ ನಗರಸಭೆ ಅಧ್ಯಕ್ಷರಾದಂತ ಗೌಸುದ್ದೀನ್ ರವರೇ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಬೀದರ್ ಜಿಲ್ಲಾಧಿಕಾರಿಯಾದ ಶ್ರೀಮತಿ ಶಿಲ್ಪಾ ಅವರೇ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಗಿರೀಶ್ ರವರೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತ ಮಾನ್ಯ ಪ್ರದೀಪ್ ಅವರೇ, ನಮ್ಮ ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಶ್ರೀಮತಿ ವಾನತಿ ಅವರೇ, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ನಮ್ಮ ವಿಶೇಷವಾಗಿ ಪಥಸಂಚಲನದಲ್ಲಿ ಭಾಗವಹಿಸಿದಂತ ಎಲ್ಲ ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ, ಅರಣ್ಯ ಇಲಾಖೆ, NCC ಕೆಡೆಟ್ನವರಿದ್ದಾರೆ. ಇಲ್ಲಿ ವಿವಿಧ ನಮ್ಮ ಎಲ್ಲ ಇಲಾಖೆಯ ಪ್ರಮುಖ ನಮ್ಮ ಅಧಿಕಾರಿ ವೃಂದದವರೇ ಮತ್ತು ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮಕ್ಕೆ ಕಳೆ ತಂದುಕೊಟ್ಟಂತವರು ನಮ್ಮ ದೇಶದ ಭವಿಷ್ಯ, ನಮ್ಮ ದೇಶ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಇವತ್ತಿನ ಅಭಿನಂದನೆ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವೇನು ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ, ಈ ದಿವಸ ಈ ಸ್ವಾತಂತ್ರ್ಯಕ್ಕಾಗಿ ನಮಗೆ ಬಂಧನದಿಂದ ಮುಕ್ತಿ ಮಾಡಿದಂತ ಏನು ರಾಷ್ಟ್ರೀಯ ನಾಯಕರುಗಳಿದ್ದಾರೆ, ಸ್ವಾತಂತ್ರ್ಯ ಸೇನಾನಿಗಳಿದ್ದಾರೆ, ಅವರೆಲ್ಲರಿಗೆ ಸ್ಮರಿಸುವಂತದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇವತ್ತು ಸ್ವಾತಂತ್ರ್ಯ ಏನು ಪುಕ್ಕಟೆ ಸಿಕ್ಕಿಲ್ಲ. ಈ ಸ್ವಾತಂತ್ರ್ಯಕ್ಕಾಗಿ ಅನೇಕ ಜನ ಹೋರಾಟ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ, ತ್ರಿವರ್ಣ ಧ್ವಜಕ್ಕಾಗಿ ರಕ್ತವನ್ನು ಕೊಟ್ಟಿದ್ದಾರೆ, ಸೆರೆಮನೆ ವಾಸ ಅನುಭವಿಸಿದ್ದಾರೆ. 200 ವರ್ಷಗಳ ಪರಕೀಯ ಆಡಳಿತ, ಬ್ರಿಟಿಷರ ಆಡಳಿತ, ಈ ಒಂದು ಆಡಳಿತದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿ ತಮಗೆಲ್ಲ ಸರ್ವಸ್ವವನ್ನು ಕಳೆದುಕೊಂಡಂತ ಏನು ಅನೇಕ ನಮ್ಮ ದೇಶದ ಸ್ವಾತಂತ್ರ್ಯ ಸೇನಾನಿಗಳಿದ್ದಾರೆ, ಅಸಂಖ್ಯಾತ ಜನ, ಅವರೆಲ್ಲರ ತ್ಯಾಗ ಬಲಿದಾನ ಇವತ್ತು ನಾವು ಸ್ಮರಿಸಬೇಕಾಗ್ತದೆ. ಆತ್ಮೀಯ ಬಂಧುಗಳೇ, 1857ರಲ್ಲಿ ಏನು ಸಿಪಾಯಿ ದಂಗೆ ಆಯಿತು, ಆ ಸಿಪಾಯಿ ದಂಗೆ ಇಂದ ಸೇರಿಸಿ 1947ರವರೆಗೆ ಸುಮಾರು ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಳು ನಡೆದಿದ್ದಾವೆ. ಇವತ್ತು ಅನೇಕ ಜನ ನೀವು ನೋಡಿ, ಅದರಲ್ಲಿ ವಿಶೇಷವಾಗಿ ನಾನು ಪ್ರಮುಖವಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸ್ಮರಿಸ್ತಾ ಇದ್ದೇನೆ. ಯಾಕೆಂದ್ರೆ ಅಹಿಂಸೆಯ ಮುಖಾಂತರ ವಿಶ್ವದಲ್ಲೇ ವಿನೂತನವಾಗಿ ಇವತ್ತು ಐತಿಹಾಸಿಕವಾಗಿ ಸತ್ಯ, ಅಹಿಂಸೆ ಇವತ್ತು ಅದರ ಮುಖಾಂತರ ಒಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಂಥದ್ದು ಈ ಭಾರತ ದೇಶದ್ದು. ಇದು ಒಂದು ಜಗತ್ತಿನಲ್ಲಿ ಇತಿಹಾಸ ಅಂತ ಹೇಳಿ ನಾವೆಲ್ಲ ಹೇಳ್ಬೋದು. ಆತ್ಮೀಯ ಬಂಧುಗಳೇ, ಈ ಸ್ವಾತಂತ್ರ್ಯಕ್ಕಾಗಿ ಇವತ್ತು ಸತತವಾಗಿ 1905ರಲ್ಲಿ ವೈಸ್ರಾಯ್ ಲಾರ್ಡ್ ಕರ್ಜನ್ ಬಂಗಾಳವನ್ನು ಒಡೆಯಲ ಮುಂದಾದಾಗ ಬಂಗಭಂಗ ಚಳವಳಿ ಆಗ್ತದೆ. ಅನೇಕ ಜನ ಅದಕ್ಕಾಗಿ ತ್ಯಾಗ ಮಾಡ್ತಾರೆ. 1919ರಲ್ಲಿ ರೌಲತ್ ಕಾಯ್ದೆ, ರಾಜದ್ರೋಹದ ವಿಚಾರಣೆಗೆ ನೇಮಕವಾದ ಆಯೋಗ ವಿರೋಧಿಸಿ ಉಗ್ರವಾದಂತಹ ಒಂದು ಹೋರಾಟ ನಡೀತದೆ. ನಂತರ ಚಂಪಾರಣ್ಯ ಸತ್ಯಾಗ್ರಹ 20ರಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪುನರ್ ಸಂಘಟನೆ ಮಾಡಲಾಗ್ತದೆ. 27ರಲ್ಲಿ ಭಾರತದ ಸಾಂವಿಧಾನಿಕ ಸುಧಾರಣೆಗಾಗಿ ಸೈಮನ್ ಆಯೋಗ ರಚಿಸ್ತಾರೆ. ಇದರಲ್ಲಿ ಭಾರತಕ್ಕೆ ಸ್ಥಾನವಿರಲಿಲ್ಲ. ಇದರ ವಿರುದ್ಧ ಇವತ್ತಂದಿನ ಕಾಂಗ್ರೆಸ್ ಕಡೆಯಿಂದ ಹೋರಾಟ ನಡೀತದೆ. 29ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ನೀಡಬೇಕು ಅಂತ ಹೇಳಿ ಲಾಹೋರ್ ಅಧಿವೇಶನದಲ್ಲಿ ಜವಾಹರ್ಲಾಲ್ ನೆಹರೂಜಿಯವರ ಅಧ್ಯಕ್ಷತೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗ್ತದೆ. 30ರಲ್ಲಿ 17ರಿಂದ ಏಪ್ರಿಲ್ 6ರವರೆಗೆ ಅಹಮದಾಬಾದ್ನಿಂದ ದಾಂಡಿಯವರೆಗೆ 400 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೀತದೆ. ಕಾನೂನು ಭಂಗ ಚಳವಳಿ ಆಗ್ತದೆ. ನಂತರ ಅತ್ಯಂತ ಐತಿಹಾಸಿಕವಾದಂತಹ ಘಟ್ಟ 42ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ, ಬ್ರಿಟಿಷರೇ ಭಾರತ ತೊಲಗಿ ಅಂತ ಹೇಳಿ ಘೋಷಣೆ ಕೂಗಿ ದೇಶವ್ಯಾಪಿ ಚಲೆ ಜಾವ್ ಚಳವಳಿ ಆಗ್ತದೆ, ಉಗ್ರ ಸ್ವರೂಪ ಪಡೀತದೆ. ಅದಾದ್ಮೇಲೆ ನಮಗೆ 1947ರಲ್ಲಿ ನಮ್ಮ ದೇಶ ಸ್ವಾತಂತ್ರ್ಯ ಆಗ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಈ ರಾಷ್ಟ್ರಕ್ಕಾಗಿ ಏನು ಹೋರಾಟ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಇವತ್ತು ನೋಡಿ ಅನೇಕ ಜನ ಇವತ್ತು ಗೋಪಾಲ್ ಕೃಷ್ಣ ಗೋಖಲೆ ಅವರಿಗೆ ಇಟ್ಕೊಂಡು, ಇವತ್ತು ಅರವಿಂದ್ ಘೋಷ್ ರವರು, ಬಾಲ್ ಗಂಗಾಧರ್ ತಿಲಕ್ ರವರು, ಸುಭಾಷ್ ಚಂದ್ರ ಬೋಸ್ ರವರು, ವಲ್ಲಭಾಯಿ ಪಟೇಲ್ ರವರು, ಹೀಗೆ ಸುಮಾರು ಜನ, ಖಾನ್ ಅಬ್ದುಲ್ ಗಫಾರ್ ಖಾನ್ ರವರು, ಇವತ್ತೇನು ಎಲ್ಲಾ ಸಮುದಾಯದವರು, ಇವತ್ತು ಸರೋಜಿನಿ ಮಹಿಷಿಯವರು, ಹೀಗೆ ಸುಮಾರು ಜನ, ಭಗತ್ ಸಿಂಗ್ ರವರು, ಇವತ್ತೇನು ಚಂದ್ರಶೇಖರ್ ಆಜಾದ್ ರವರು, ಸುಖದೇವ್ ರವರು, ಹೀಗೆ ಹೇಳ್ತಾ ಹೋದ್ರೆ ಮಂಗಲ್ ಪಾಂಡೆ ಅವರು, ಸುಮಾರು ನೂರಾರು ಸಾವಿರಾರು ಅಸಂಖ್ಯಾತ ಜನ. ಅವ್ರ ಹೆಸರು ಯಾರು ಇವತ್ತು ನಾವು ಕೇಳಲಿಕ್ಕಿಲ್ಲ. ಜಲಿಯಾನ್ ವಾಲಾ ಬಾಗದಂತ ಹತ್ಯಾಕಾಂಡ ಆಗ್ತದೆ. ಅಂತ ಸಂದರ್ಭದಲ್ಲಿ ಇವತ್ತು ಅನೇಕ ನಮ್ಮ ರಾಷ್ಟ್ರೀಯ ನಾಯಕರುಗಳು ಇವತ್ತು ನೀವು ನನಗೆ ರಕ್ತ ಕೊಡಿ, ನಾನು ನಿಮ್ಗೆ ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಇವತ್ತು ಸುಭಾಷ್ ಚಂದ್ರ ಬೋಸ್ ರವರು, ಅದೇ ರೀತಿಯಲ್ಲಿ ಬಾಲ್ ಗಂಗಾಧರ್ ತಿಲಕ್ ರವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅನ್ನುವಂತ ಒಂದು ಘೋಷಣೆಯನ್ನು ಹೇಳ್ತಾರೆ. ಅನೇಕ ಮಹನೀಯರು ಇವತ್ತು ಅವರೆಲ್ಲರ ಹೋರಾಟ, ತ್ಯಾಗ, ಬಲಿದಾನ, ಸೆರೆಮನೆ ವಾಸ ಇವೆಲ್ಲದರಿಂದ ಇವತ್ತು ನಮಗೆ ಈ ಸ್ವಾತಂತ್ರ್ಯ ಸಿಕ್ಕಿದೆ. ಬಂಧನ ಮುಕ್ತರಾಗಿ ಇವತ್ತು 26ನೇ ಜನವರಿಯಿಂದ ನಾವೇನು ಇವತ್ತು ನಮ್ಮದೇ ಆದಂತಹ ಸಂವಿಧಾನವನ್ನು ಅಳವಡಿಸಿಕೊಂಡು ಗಣರಾಜ್ಯೋತ್ಸವ ಏನು ನಾವು ಆಚರಣೆ ಮಾಡ್ತೇವೆ. ನಮ್ಗೆ ಇಡೀ ಜಗತ್ತಿನಲ್ಲೇ ವಿಶಿಷ್ಟವಾದಂಥದ್ದು ಇವತ್ತು ಬ್ರಿಟನ್ ಬರವಣಿಗೆಯಲ್ಲಿದ್ದಂತ ದೊಡ್ಡ ಐತಿಹಾಸಿಕವಾದಂತ ನಮ್ಮ ಸಂವಿಧಾನ ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಮುಖಾಂತರ ಇವತ್ತು ನಾವು ಆಡಳಿತ ನಡೆಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಬರೀ ದೇಶಕ್ಕಾಗಿ ಏನು ಹೋರಾಟ ಮಾಡಿದ್ದಾರೆ. ಇವತ್ತು ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು 1857ಕ್ಕಿಂತ ಪೂರ್ವದಲ್ಲಿನೂ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತದೆ. ಇವತ್ತೇನು ಸಂಗೊಳ್ಳಿ ರಾಯಣ್ಣರವರ ಇವತ್ತು ಜನ್ಮದಿನ, ಈ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೂ ನಾನು ಸ್ಮರಿಸಿ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಜಿಲ್ಲೆಯಲ್ಲಿನೂ ಸಹಿತ ಸುಮಾರು ಜನ, ಆರ್ ವಿ ಬೀರಪ್ಪವ್ರು ಇರ್ಬೋದು, ಕಾಕನಾಳಿಯವರು ಇರ್ಬೋದು, ಇವತ್ತಿನ್ನೂ ಸುಮಾರು ಜನ ಇವತ್ತು ಈ ಬೀದರ್ನಲ್ಲಿ ನೈಜಾಮನ ವಿರುದ್ಧ ಹೋರಾಟ ಮಾಡ್ತಾರೆ, ಸ್ವಾತಂತ್ರ್ಯಕ್ಕಾಗಿ ಚಳವಳಿ ಮಾಡ್ತಾರೆ. ಇವತ್ತು ಅವರು ಪ್ರಭುರಾವ್ ಕಂಬ್ಳಿವಾಲೆ ಅವರು, ಇವತ್ತಿಗೆ ಹೆಸರು ಬಹಳಷ್ಟಿದೆ.